ಸಾವಿರ ಬಾರಿ ಲಲಿತಾ ಸಹಸ್ರನಾಮವನ್ನ ಪಠಣ ಮಾಡಿದ ಫಲ ಶ್ರೀಚಕ್ರ ಪೂಜೆಯಿಂದ ಸಿಗುತ್ತೆ ಅಂತ ಹೇಳ್ತಾರೆ. ಈ ವಿಷ್ಣುಮಯ ಚಕ್ರವನ್ನ ನಿಮ್ಮ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಆರ್ಥಿಕವಾಗಿ ಹಣಕಾಸಿನ ತೊಂದರೆ ಅನುಭವಿಸ್ತಾ ಇದ್ರೆ, ಆರೋಗ್ಯ ಸಮಸ್ಯೆಗಳಿದ್ರೆ, ಶನಿ ದೋಷದಿಂದ ಬಳಲ್ತಾ ಇದ್ರೆ, ಜೊತೆಗೆ ಮೋಸ್ಟ್ ಡೇಂಜರಸ್ ಶತ್ರುಗಳ ಕೆಟ್ಟ ಕಣ್ಣಿನಿಂದ ಕೂಡ ಈ ವಿಷ್ಣುಮಯ ಯಂತ್ರ ನಮ್ಮನ್ನ ರಕ್ಷಣೆ ಮಾಡುತ್ತೆ. ಅಪಮೃತ್ಯುವಿನಿಂದ ರಕ್ಷಣೆ ನೀಡಿ ನಿಮ್ಮ ಜಾತಕದಲ್ಲಿರುವ ಎಲ್ಲಾ ಗ್ರಹಗಳನ್ನ ಶಾಂತಿಗೊಳಿಸುತ್ತೆ. ಈ ವಿಷ್ಣು ಯಂತ್ರವನ್ನ ಮನೆಯಲ್ಲಿ ಇಡೋದ್ರಿಂದ ಯಾರಾದ್ರೂ ಶತ್ರುಗಳು ನಮ್ಮ ಮೇಲೆ ಕೆಟ್ಟ ಕಣ್ಣು ಬೀರಿದ್ರು, ನಾವು ಮುಂದೆ ಬರಬಾರ್ದು ಅಂತ ಕೆಟ್ಟದನ್ನೇ ಬಯಸ್ತಾ ಇದ್ರು ಸಹ ನಮ್ಗೆ ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ. ಇಡೀ ಕುಟುಂಬದ ರಕ್ಷಣೆಯನ್ನ ಮಾಡುತ್ತೆ. ವಾಸ್ತು ಸಂಬಂಧಪಟ್ಟ ಯಾವುದೇ ತೊಂದರೆ ಇದ್ರೂ, ಸೈಟ್ ತಗೋಬೇಕು, ಮನೆ ಕಟ್ಟಬೇಕು ಅಂತ ಇದ್ದಾಗ ಅದಕ್ಕೆ ಯಾವುದೇ ಅಡಚಣೆ ಆಗದ ಹಾಗೆ ಈ ಯಂತ್ರ ಕಾಪಾಡುತ್ತೆ. ಆದ್ರೆ ನಾವು ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಬೇಕು ಅಷ್ಟೇ. ಇದನ್ನ ಮನೆಯಲ್ಲಿ ಹಾಗೇನೆ ಆಫೀಸಲ್ಲಿ ಕೂಡ ಇಟ್ಟು ಪೂಜೆ ಮಾಡ್ಬೋದು. ಬೈ the way, ಇದನ್ನ ಹೇಗೆ ಆರ್ಡರ್ ಮಾಡೋದು ಅಂದ್ರೆ, ಮೇಲೆ ಕೊಟ್ಟಿರುವ ನಂಬರ್ಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನೀವು ಆರ್ಡರ್ ಮಾಡ್ಬೋದು. ಕೈಯಿಂದ ಬರೆದು ಪೂಜೆ ಮಾಡಿರುವಂತಹ ಈ ವಿಷ್ಣುಮಯ ಯಂತ್ರ ನಿಮ್ಮ ಮನೆ ತಲುಪುತ್ತೆ. ಸೊ ಈ ಪವರ್ಫುಲ್ ವಿಷ್ಣುಮಯ ಯಂತ್ರವನ್ನ ಮನೆಯಲ್ಲಿ ಅಥವಾ ಆಫೀಸ್ನಲ್ಲಿ ಇರಿಸಿ ಪೂಜೆ ಮಾಡಿ ಇದರ ಸದುಪಯೋಗವನ್ನ ಪಡೆದುಕೊಳ್ಳಿ.